ಅಪ್ಪಿತಪ್ಪಿಯೂ ನಿಮ್ಮ ಮನೆಯಲ್ಲಿ ಇಂತಹ ತಪ್ಪುಗಳನ್ನು ಮಾಡುತ್ತಿದ್ದರೆ ಅದನ್ನು ಇವತ್ತಿಂದಲೇ ನಿಲ್ಲಿಸಬೇಕು. ಯಾಕೆಂದರೆ ಇಂತಹ ತಪ್ಪುಗಳಿಂದ ನಿಮ್ಮ ಮನೆಯ ಉದ್ಧಾರ ಆಗುವುದಿಲ್ಲ. ಮನೆಯ ಏಳಿಗೆ ಆಗುತ್ತಾ ಇದ್ದರೂ ಕೂಡ ಆ ಮನೆ ಏಳಿಗೆ ಆಗುವುದಿಲ್ಲ. ವಿನಾಕಾರಣ ಸಾಲದ ಸಮಸ್ಯೆಗಳು, ವಿನಾಕಾರಣ ಅನಾರೋಗ್ಯದ ಸಮಸ್ಯೆಗಳು, ವಿನಾಕಾರಣ ಅಪವಾದಗಳು, ಹಿಂಸೆಗಳು, ಕಷ್ಟಗಳು ಪ್ರತಿದಿನ ಹೆಚ್ಚಾಗುತ್ತಲೇ ಹೋಗುತ್ತವೆ. ಆದ್ದರಿಂದ ಇಂತಹ ತಪ್ಪುಗಳನ್ನು ನೀವು ಮಾಡ್ತಾ ಇದ್ದರೆ ಇವತ್ತಿಂದನೇ ಆ ತಪ್ಪುಗಳನ್ನು ಬದಲಾಯಿಸಿಕೊಳ್ಳಬೇಕು. ಅದು ಯಾವುದು ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ ಸಾಕು. ನಾವು ಹಾಕುವ ಪ್ರತಿ ದೈವ ಮಾಹಿತಿಗಳು ನಿಮ್ಮ ಮೊಬೈಲ್ಗೆ ಬಂದು ಉಚಿತವಾಗಿ ತಲುಪುತ್ತೆ. ಹಾಗೂ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಪ್ರತಿದಿನ ಮನೆಯಲ್ಲಿಟ್ಟು ಪೂಜೆ ಪುನಸ್ಕಾರಗಳನ್ನು ಮಾಡುವುದರಿಂದ ಯಾವುದೇ ಮನೆಯ ಸಮಸ್ಯೆಗಳು ಕೂಡ ಶಾಶ್ವತವಾಗಿ ಪರಿಹಾರ ಆಗಿ ಧನ ಆಕರ್ಷಣೆ ಆಗುತ್ತದೆ. ಅದಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಅದನ್ನು ಕೇಳಿ ಪಡೆದುಕೊಳ್ಳಬಹುದು. ಮನೆಯಲ್ಲಿ ಅಪ್ಪಿತಪ್ಪಿಯೂ ಕೆಲವೊಂದು ತಪ್ಪುಗಳು ಗೊತ್ತೋ ಗೊತ್ತಿಲ್ಲದೆಯೋ ಆಗುತ್ತಿರುತ್ತವೆ. ಅದನ್ನು ಸರಿಪಡಿಸಿಕೊಂಡು ಹೋದಾಗ ಮನೆಯ ಶುದ್ಧವಾಗುತ್ತದೆ, ಮನಸ್ಸು ಶುದ್ಧವಾಗುತ್ತದೆ, ಮನೆಯ ಏಳಿಗೆ ಆಗುತ್ತದೆ. ಅದರಲ್ಲಿ ನೀವು ಗೊತ್ತಿಲ್ಲದೆ ಏನಾದರೂ ನಿಮ್ಮ ಮನೆಯ ಮೇಲೆ, ಮನೆಯ ಚಾವಣಿಯ ಮೇಲೆ ಬಟ್ಟೆ ಅಥವಾ ಆಹಾರ ಪದಾರ್ಥಗಳನ್ನು ಒಣಗಿ ಹಾಕುತ್ತಿದ್ದರೆ ಅದನ್ನು ಇವತ್ತೇ ನಿಲ್ಲಿಸಬೇಕು. ಯಾವುದೇ ಕಾರಣಕ್ಕೂ ಮನೆಯ ತಾರಸಿ ಮೇಲೆ, ಆರ್ ಸಿ ಸಿ ಮೇಲೆ ಬಟ್ಟೆಯನ್ನು ಒಣಗಿ ಹಾಕಬಾರದು. ದರಿದ್ರ ದೋಷಗಳು ಮನೆಯನ್ನು ಆವರಿಸುತ್ತದೆ. ಅದು ಹೇಗೆ ಗುರುಗಳೇ ಅನ್ನೋದಾದರೆ, ಕೆಟ್ಟ ಶಕ್ತಿಗಳು ಅಂದರೆ ಕೆಟ್ಟ ಗಾಳಿ ಸೋಂಕುಗಳು ಮನೆಯ ಮೇಲೆ ಯಾವಾಗಲೂ ಇದ್ದೇ ಇರುತ್ತೆ. ಅದು ಬಟ್ಟೆಗೆ ಸೋಕಿದರೆ ಸಾಕು, ಆ ಬಟ್ಟೆಯನ್ನು ನೀವು ಧರಿಸಿದರೆ ನಿಮಗೂ ಕೂಡ ನಕಾರಾತ್ಮಕ ಆಲೋಚನೆಗಳು, ದುಷ್ಟ ಶಕ್ತಿಗಳು ಮನೆಗೆ ಪ್ರವೇಶವಾಗುವ ಸಾಧ್ಯತೆ ಇರುತ್ತದೆ. ಅದೇ ರೀತಿ ಆಹಾರ ಪದಾರ್ಥಗಳನ್ನು ತಾರಸಿ ಮೇಲೆ ಒಣಗಿ ಹಾಕಲೇಬಾರದು. ಬದಲಾಗಿ ಬೇರೆ ಕಡೆ, ಮನೆಯ ಕೆಳಗಡೆ, ಮನೆಯ ವರಾಂಡದಲ್ಲಿ ಅಥವಾ ಬಾಲ್ಕನಿ ಸಿಟೌಟ್ ಅಂತ ಏನು ಹೇಳ್ತೀರ ಅಲ್ಲಿ ಅದನ್ನು ಮಾಡಿದರೆ ತುಂಬ ಒಳ್ಳೆಯದು. ಹಾಸಿಗೆ ಮೇಲೆ ಯಾವುದೇ ಕಾರಣಕ್ಕೂ ಚಿನ್ನಾಭರಣಗಳಾಗಲಿ, ದುಡ್ಡಾಗಲಿ ಅಥವಾ ಹಣಕಾಸಿಗೆ ಸಂಬಂಧಪಟ್ಟ ಯಾವುದೇ ವಸ್ತುವಾಗಲಿ ಇಡಬಾರದು. ಅದು ದರಿದ್ರದ ಸಂಕೇತವಾಗಿರುತ್ತದೆ. ಮಹಾಲಕ್ಷ್ಮಿ ಸ್ವರೂಪ ಇದಾಗಿರುತ್ತದೆ. ಹಾಗೂ ಮನೆಗೆ ಯಾವಾಗಲೂ ನೆಲಕ್ಕೆ ಎಣ್ಣೆಯನ್ನು ಬೀಳಿಸಿ ಚೆಲ್ಲಬಾರದು. ಮಹಾಲಕ್ಷ್ಮಿಯ ಒಂದು ಆಕಾರ ಎಣ್ಣೆಯಾಗಿರುತ್ತದೆ. ಆ ಎಣ್ಣೆಯನ್ನು ಚೆಲ್ಲಲೇಬಾರದು. ಕೊಬ್ಬರಿ ಎಣ್ಣೆಯನ್ನು ಕೂಡ ನೀವು ನಿಮ್ಮ ಮನೆಗೆ ಬಂದವರಿಗೆ ಕೊಡಬೇಕು ಅನ್ನುವುದಾದರೆ ಮನೆಯಲ್ಲಿ ಬಳಸುವಂತಹ ಕೊಬ್ಬರಿ ಎಣ್ಣೆಯನ್ನು ನೀವು ಕೊಡಲೇಬಾರದು. ಅದಕ್ಕಾಗಿ ಪ್ರತ್ಯೇಕವಾದ ಕೊಬ್ಬರಿ ಎಣ್ಣೆ ಇಟ್ಟು ಅದನ್ನು ಅವರಿಗೆ ಕೊಡುವುದರಿಂದ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಆಗುವುದಿಲ್ಲ.
ಹಾಗೂ ನೆಲದ ಮೇಲೆ ಯಾರೂ ಕೂಡ ಮಕ್ಕಳಾಗಿರಬಹುದು, ದೊಡ್ಡವರಾಗಿರಬಹುದು, ಬಳಪದಿಂದಲೋ ಅಥವಾ ಸೀಮೆ ಸುಣ್ಣದಿಂದಲೋ ನೆಲದ ಮೇಲೆ ಬರೆಯೋದಕ್ಕೆ ಹೋಗಲೇಬಾರದು. ದರಿದ್ರ ದೋಷಗಳು ಮನೆಗೆ ಬರುತ್ತೆ. ಮಹಾಲಕ್ಷ್ಮಿ ತುಂಬ ಕೋಪಗೊಳ್ಳುತ್ತಾಳೆ, ಮನೆಯನ್ನು ಬಿಟ್ಟು ಹೊರಟು ಹೋಗುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಸ್ಲೇಟು ಅಥವಾ ಬೋರ್ಡುಗಳ ಮೇಲೆ ನೀವು ಬಳಪದಲ್ಲಿ ಸೀಮೆ ಸುಣ್ಣದಲ್ಲಿ ಬರೆಯಬೇಕೇ ಹೊರತು ನೆಲದ ಮೇಲೆ ಬರೆಯಬಾರದು. ಪುಟ್ಟ ಮಕ್ಕಳು ಮನೆಯ ಗೋಡೆ ಮೇಲೆಲ್ಲ ಪೆನ್ಸಿಲ್ ತಗೊಂಡು ಗೀಚ್ತಾ ಇರ್ತಾರೆ. ಯಾವ ಮನೆ ಗೋಡೆ ಮೇಲೆ ಪೆನ್ಸಿಲಿನ ಅಲಂಕಾರ ಇರುತ್ತೋ ಆ ಮನೆಯಲ್ಲಿ ಪುಟ್ಟ ಮಕ್ಕಳಿದ್ದಾರೆ ಅಂತ ಅರ್ಥ. ಆದರೆ ಇದನ್ನು ಕೂಡ ಮನೆಯ ಗೋಡೆ ಮೇಲೆ ಮಾಡುವ ಬದಲು ಒಂದು ಬಿಳಿಯ ಹಾಳೆಯ ಮೇಲೆ, ಒಂದು ಪುಸ್ತಕದ ಮೇಲೆ ಅವರು ಬರೆಯುವ ಹಾಗೆ ನೋಡಿಕೊಂಡರೆ ಅವರಿಗೂ ಸಹ ಒಳ್ಳೆಯ ಜ್ಞಾನಾರ್ಜನೆಯಾಗುತ್ತದೆ. ವಿದ್ಯೆ ಬುದ್ಧಿ ಅನ್ನುವುದು ಸಂಪೂರ್ಣವಾಗಿ ದೊರೆಯುತ್ತದೆ. ಆದ್ದರಿಂದ ಇಂತಹ ತಪ್ಪುಗಳನ್ನು ಮಾಡುತ್ತಿದ್ದರೆ ಅದನ್ನು ಇವತ್ತೇ ಬದಲಾಯಿಸಿಕೊಳ್ಳಬೇಕು. ಸರಿಪಡಿಸಿಕೊಂಡು ಹೋದಾಗ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಕೂಡ ನಿಮ್ಮ ಹತ್ತಿರ ಬಂದು ಸುಳಿಯುವುದಿಲ್ಲ. ಒಂದು ವೇಳೆ ಜೀವನದಲ್ಲಿ ತುಂಬ ಹೇಳಿಕೊಳ್ಳಲಾಗದ ಗುಪ್ತ ಸಮಸ್ಯೆಗಳು ಕಾಡ್ತಾ ಇದೆ, ಕಷ್ಟಗಳು ಕಾಣ್ತಾ ಇದೆ, ಇದರಿಂದ ಮಾನಸಿಕವಾಗಿ ತುಂಬ ನೊಂದು ಹೋಗ್ತಾ ಇದ್ದೇನೆ ಅನ್ನುವವರು ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ನಿಮ್ಮ ಎಲ್ಲ ಸಮಸ್ಯೆಗೂ ಶಾಶ್ವತ ಮತ್ತು ಉಚಿತವಾಗಿ ಪರಿಹಾರವನ್ನು ನೀಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.